ಎಲ್ಲರೂ ಮಗನ್ನ ಡಾಕ್ಟ್ರು ಓದಿಸ್ಬೇಕು, ಇಂಜಿನಿಯರ್ ಓದಿಸ್ಬೇಕಂದಾಗ ನಾನು ಇವ್ರನ್ನ ಕೇಳಿದೆ, ನಿನ್ನ ಮಗನ ಏನು ಮಾಡ್ತೀಯಪ್ಪ ಅಂತ. ನಾನು ಅಡುಗೆ ಭಟ್ರನ್ನ ಮಾಡ್ತೀನಿ ಅಂದರು.
ಸರ್ ನಮಸ್ತೆ, ತಮ್ಮ ಪರಿಚಯ?
ಹಾಂ ನಮಸ್ತೆ ಅಪ್ಪ. ನಾನು ತಮ್ಮಯ್ಯ, ಹುಣಸೂರು ಚೌಡಿಕಟ್ಟೆ ನಮ್ಮದು. ಅವರು ದೇಶಿ ಗೋಶಾಲೆ ಅಂತ ಒಂದು ಮಾಡಿಕೊಂಡು ನಾವು ನೈಸರ್ಗಿಕ ಕೃಷಿಯನ್ನು ಜನರಿಗೆಲ್ಲ ಮಾಡಿ, ಮತ್ತು ನಿಮ್ಮ ಆಹಾರವನ್ನು ನೀವು ಬೆಳ್ಕೊಳ್ಳಿ. ಅದರಲ್ಲೂ ನಿಮ್ಮ ಆಹಾರದಲ್ಲಿ ಅಂತ ಹೇಳಿದ್ರೆ ನಿಮಗೆ ಭಾಳ ಸರಳವಾಗಿ ಬೆಳೆಯುವಂಥದ್ದು, ಸುಲಭವಾಗಿ ಬೆಳೆಯುವಂಥದ್ದು, ಎಲ್ಲ ಕಡೆ ಬೆಳೆಯುವಂಥದ್ದು ಅಂದರೆ ಗೆಣಸು. ಈ ಗೆಣಸಿನ ಬಗ್ಗೆ ಜನರಿಗೆ ಅರಿವು ಇರಲಿಲ್ಲ. ಆದರೆ ಮೈಸೂರಿನಲ್ಲಿ ಸಹಜ ಸೀಡ್ಸ್ ಅವರು ಮೊದಲ ಬಾರಿಗೆ ಗೆಣಸಿನ ಮೇಳವನ್ನು ಮೊದಲು ಅನೇಕ ವರ್ಷದಿಂದ ಆರಂಭಿಸಿದವರು ಅವರೇ. ಅದು ಈಗ ನಿರಂತರ ಈಗ ನಡ್ಕೊಂಡು ಬರ್ತಾನೇ ಇದೆ. ಅದೇ ರೀತಿ ಇವತ್ತು ನಾವು ಫೆಬ್ರವರಿ ಎಂಟು ಮತ್ತು ಒಂಬತ್ತು ಎರಡು ದಿನ ಮೈಸೂರಲ್ಲಿ ಅದು ನಡೀತಾ ಇದೆ. ಇದಕ್ಕಿಂತ ಮೊದಲು ಬೇರೆ ಬೇರೆ ಕಡೆ ಎಲ್ಲ ನಡ್ಕೊಂಡು ಬಂದಿದೆ. ಈ ಗೆಣಸಲ್ಲಿ ನಿಮಗೆ ಒಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಮಾನವನ ಮೊದಲ ಆಹಾರನೇ ಗೆಡ್ಡೆ ಗೆಣಸು. ನಾವೆಲ್ಲರೂ ಗೆಡ್ಡೆ ಗೆಣಸು ತಿಂದೇ ನಾವು ಬದುಕಿರೋದು. ಈ ಗೆಡ್ಡೆ ಗೆಣಸನ್ನ ಇವಾಗ ಅವರು ಪರಿಚಯ ಮಾಡಿಸಿರೋದು, ಅದರಲ್ಲೂ ಕರ್ನಾಟಕದಲ್ಲಿ ವಿವಿಧ ಕಡೆಯಲ್ಲಿ ಮೊದಲು ಮಾಡಿಸಿದ್ದು ಸಹಜ ಸೀಡ್ಸ್ ಅವರು.
ಒಂದು ಅದ್ಭುತವಾದ ಒಂದು ಇದನ್ನ ಮಾಡ್ತಾ ಇದ್ದಾರೆ.
ಅದೇ ರೀತಿ ಇವತ್ತು ನಂಜರಾಜಬಾದ್ ಛತ್ರದಲ್ಲಿ ಅವರೊಂದು ಕಾರ್ಯಕ್ರಮ ಹಾಕಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಇಲ್ಲಿ ಗೆಣಸಿನ ಮೇಳಕ್ಕೆ ಪ್ರತಿ ವರ್ಷ ಕೇರಳದಿಂದ ಸಾಜಿ ಅಂತೇಳಿ ಅವರು ಮಾಡಿದ್ದಾರೆ. ಅದು ನೋಡಿ, ಈ ಥರ ಇಷ್ಟೆಲ್ಲ ಗೆಣಸನ್ನ ಇಟ್ಟಿದ್ದಾರೆ ಇಲ್ಲೆಲ್ಲ. ಇಲ್ಲೆಲ್ಲ ಗೆಣಸು ನಿಮ್ಗೆ ಏನಾಗ್ತದೆ, ನೋಡೋಕ್ಕೆಲ್ಲ ಒಂದೇ ಥರ ಕಾಣ್ಬೋದು. ಇಲ್ಲಿ ಶುಂಠಿ, ಅರಿಶಿನ ಈ ಥರ ಎಲ್ಲ ಇದು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಬೇರೆ ಬೇರೆ ಥರದ ಶುಂಠಿ, ಆಮೇಲೆ ಎಲ್ಲ ಥರದ ಗೆಣಸುಗಳು ಹೀಗೆಲ್ಲ ಮಾಡಿಕೊಂಡು ಅವರು ಸುವರ್ಣಗೆಡ್ಡೆ, ಆಮೇಲೆ ಡಯಸ ಕೊರಿಯ, ಉತ್ರಿ ಗೆಣಸು, ಇದೆಲ್ಲ ಗೆಣಸುಗಳು. ಇವೆಲ್ಲ ಭಾಳ ಸುಲಭ ನಿಮಗೆ. ನಿಮಗೆ ಕೃಷಿಯಲ್ಲಿ ಈ ಗೆಣಸು ಇದೆಯಲ್ಲ ಭಾಳ ಸುಲಭ. ಯಾಕೆಂದರೆ ಈಗ ಒಂದು ಒಂದು ಗೆಣಸಿನ ಪೀಸನ್ನು ನೀವು ಒಂದು ನೂರು ಗ್ರಾಮ್ ಗೆಣಸನ್ನು ಭೂಮಿಯೊಳಗೆ ಹಾಕಿದ್ರೆ ಅದು ಹತ್ತು ತಿಂಗಳಲ್ಲಿ ನಿಮಗೆ ನಲ್ವತ್ತು ಪಟ್ಟು ಆಗ್ತದೆ. ಅಂದರೆ ನೂರು ಗ್ರಾಮ್ ಹಾಕಿದರೆ ನಿಮಗೊಂದು ನಾಲ್ಕು ಕೆ ಜಿ ಆದರೂ ಗೆಣಸು ಬರ್ತದೆ. ಆದರೆ ಇದಕ್ಕೆ ಯಾವುದೇ ಔಷಧಿ ಹೊಡೆಯೋ ಅವಶ್ಯಕತೆ ಇಲ್ಲ. ನೀವು ಸಾಧಾರಣ ಇದು ಏಪ್ರಿಲ್ ತಿಂಗಳಲ್ಲಿ ಮೊಳಕೆ ಬರ್ತದೆ. ಒಂದು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಮಳೆ ಏನಾದರೂ ಇಲ್ಲದಿದ್ದರೆ ಸ್ವಲ್ಪ ನೀರು ಕೊಟ್ಕೊಂಡ್ರೆ ಸಾಕು. ಆಮೇಲೆ ಗೆಣಸಿಗೆ ಮೇಲೆ ಹೋಗಲಿಕ್ಕೆ, ಬಳ್ಳಿ ಹೋಗಲಿಕ್ಕೆ ಅದಕ್ಕೊಂದು ಜಾಗ ಮಾಡಿಕೊಟ್ರೆ ಅದು ನಿಮಗೆ ಇದಾಗ್ತದೆ. ನೋಡಿ, ಗೆಣಸು ನಮ್ಮದು ಕಳೆದ ಸಲ ಇದರಲ್ಲಿ ನೂರ ಮೂವತ್ತಾರು ಕೆ ಜಿ ಬಂದಿತ್ತು. ಇದೆ ಡಯಸ ಕೊರಿಯಾ ಅಂತ ಇದೆ. ಇದರಲ್ಲೆಲ್ಲ ಬೇರೆ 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 ಹಂತದಲ್ಲಿ ನಿಮಗೆ ಇಲ್ಲಿ ಗೆಣಸುಗಳನ್ನು ಇಲ್ಲಿ ನೋಡ್ಬೋದು. ಪ್ರತಿಯೊಬ್ಬರು ಅಷ್ಟೇ ಗೆಣಸಿನಲ್ಲಿ ಅನೇಕ ವಿಧದ ಗೆಣಸಿದೆ. ಆ ಗೆಣಸುಗಳಲ್ಲಿ ನೀವು ಏನು ಮಾಡಬೇಕಂದ್ರೆ ತುಂಬ ಅದನ್ನು ನೀರು ಕಡಿಮೆ ಆಗಿ ಬೆಳೆಯುವಂಥದ್ದು ಗೆಣಸು. ಮತ್ತು ಅದಕ್ಕೆ ಯಾವುದೇ ಔಷಧಿ ಹೊಡೆಯೋಂಗಿಲ್ಲ, ಯಾವುದೇ ಅದಕ್ಕೆ ಗೊಬ್ಬರನೂ ಹಾಕುವಂಥ ಅವಶ್ಯಕತೆ ಇರಲ್ಲ, ಅದು ಬರುತ್ತೆ. ಮತ್ತು ನೀವೇನು ಮಾಡಬೇಕಂದ್ರೆ, ನೀವು ಎಲ್ಲರೂ ಪ್ರತಿದಿನ ಸೀಸನಲ್ಲಿ ಒಂದು ಸಾಯಂಕಾಲದಲ್ಲಿ ನೀವೊಂದು ಗೆಣಸನ್ನು ತಿಂದು ಆಹಾರವಾಗಿ ಮಾಡಿಸ್ಕೊಳ್ಳಿ. ಅದರಲ್ಲಿ ಮರಗೆಣಸಿದೆ, ಸುವರ್ಣಗೆಡ್ಡೆ ಇದೆ, ಈ ಥರ ಇದೆ. ಅದೇ ರೀತಿ ಗೆಣಸಿನ ಉತ್ಪನ್ನದ ಜೊತೆಗೆ ನಮ್ಮ ಇಲ್ಲಿ ಇವರು ನಮ್ಮ ನಿಮಗೆಲ್ಲರಿಗೂ ಗೊತ್ತಿದೆ, ಇವರು ಕೆ ಬಿ ಕ್ರಾಸ್ ಮೋಹನ್ ಅಂದ್ಬಿಟ್ಟು ಅವ್ರು ನೋಡಿ, ಅವ್ರದ್ದೆಲ್ಲ ಈ ಉತ್ಪನ್ನಗಳೆಲ್ಲ ಆಲ್ಮೋಸ್ಟ್ ಕೆಲವು ಎಲ್ಲ ಅವರೇ ಬೆಳೆದು ಅವ್ರನ್ನೇ ನೈಸರ್ಗಿಕವಾಗಿ ಮಾಡಿದಂಥ ಇಲ್ಲಿ ಕೆಲವು ಪುಸ್ತಕಗಳನ್ನು ಸಮೇತ ಇಟ್ಟಿದ್ದಾರೆ. ಅವರು ಎಲ್ಲ ರೀತಿಯ ಪುಸ್ತಕಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಅದರಲ್ಲಿ ಇದು ನಮ್ಮದೊಂದು, ಇದು ನಾನೇ ಬರೆದಂಥ ಒಂದು ಪುಸ್ತಕ ಇದು, ನನ್ನ ಆಹಾರ ನನ್ನ ಆರೋಗ್ಯ ನನ್ನ ಜವಾಬ್ದಾರಿ ಅಂದ್ಬಿಟ್ಟು. ಇದರಲ್ಲಿ ಬಹುತೇಕ ಆಹಾರದ ಬಗ್ಗೆ, ದಿನಚರಿಯ ಬಗ್ಗೆ ಇದೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ.
ಮುಗಿದೋಯ್ತು ಎಡಿಷನ್ ಎಡಿಷನು.
ಮುಗ್ದೋಯ್ತು ಗುರುಗಳೇ, ಈಗ ಸೆಕೆಂಡ್ ಎಡಿಷನ್ ಇದೆ ಈಗ. ಹೌದು,
ಹಾಗೆ ಇದು ಅಷ್ಟೇ ನೋಡಿ, ಎಲ್ಲ ರೀತಿಯ ಇಲ್ಲಿ ಆಲ್ಮೋಸ್ಟು ಅವರೇ ಮನೇಲಿ ತಯಾರು ಮಾಡಿ, ಅದರಲ್ಲೂ ಒಬ್ಬ ವಿಶೇಷ ಒಬ್ಬ ವ್ಯಕ್ತಿ, ನೀವು ಇವ್ರ ಜೊತೆಲಿ ಒಂದೆರಡು ನಿಮಿಷ ಮಾತಾಡಿದ್ರೆ ಭಾಳ ಚೆನ್ನಾಗಿರ್ತದೆ. ಯಾಕೆಂದರೆ ಒಬ್ಬ ರೈತ ಬರೀ ಬೆಳೆಯೋದು ಮಾತ್ರ ಅಲ್ಲ, ಬೆಳೆದಿದ್ದನ್ನ ಅದನ್ನ ಮೌಲ್ಯವರ್ಧನೆ ಮಾಡಬೇಕು, ವ್ಯಾಲ್ಯೂ ಆ್ಯಡೆಡ್ ಮಾಡಬೇಕು.
ನೆನೆಸ್ಬಿಟ್ಟು ಇದಕ್ಕೂ ಹಾಕ್ಬೋದಾ?
ವ್ಯಾಲ್ಯೂ ಆ್ಯಡೆಡ್ ಮಾಡೋದ್ರಲ್ಲಿ ನನಗೆ ಗೊತ್ತಿರೋ ಹಾಗೆ ಕೆ ಬಿ ಕ್ರಾಸಲ್ಲಿ ಮೋಹನ್ ಅಂದ್ಬಿಟ್ಟು ಅವರು ನೋಡಿ ಎಲ್ಲ ರೀತಿಯ ಒಂದು ಇದನ್ನು ಇದು ಮಾಡಿದ್ದಾರೆ. ಇವರ ನಿಜವಾದ ಒಂದು ಬೆಳವಣಿಗೆಗೆ ಈ ಅಮ್ಮನೇ ಕಾರಣ. ಅವರು ಇಂಜಿನಿಯರ್ ಓದಿದ್ರು. ಈ ಅಮ್ಮನ ಮದುವೆ ಆದಮೇಲೆ ಅಮ್ಮ ಏನು ಹೇಳಿದೆ ಅಂದರೆ ಒಂದೇ ಒಂದು ಮಾತು, ನಾನು ತೋಟಕ್ಕೆ ಬರೋದಿಲ್ಲ ಅಂತ. ಇದು ನಾನು ತುಂಬ ಕಡೆ ಹೇಳಿದ್ದೀನಿ. ನಾನು ಅವ್ರು ತೋಟಕ್ಕೆ ಬರೋದಿಲ್ಲ ಅಂದಿದ್ದಕ್ಕೆ ನೋಡಿ ಇವತ್ತು ಈ ಲೆವೆಲ್ಗೆ ಅವ್ರು ಬಂದು ಬೆಳೆದಿದ್ದಾರೆ. ತೋಟದಲ್ಲೇ ಇದ್ದಿದ್ರೆ ಅವ್ರು ಇನ್ನು ಎಲ್ಲಿ ಇರ್ತಿದ್ರೆ ಅದು ಗೊತ್ತಿಲ್ಲ. ಇದಕ್ಕೆಲ್ಲರಿಗೂ ಬೆನ್ನೆಲುಬಾಗಿ ನಿಂತಿರೋದು ಅವರ ಶ್ರೀಮತಿಯವರು. ಹ್ಞೂ ಆದರೆ ನೋಡಿ ಎಲ್ಲ ಎಲ್ಲ ಅಷ್ಟೇ ಎಂಥ ಟೇಸ್ಟ್ ಅಂದರೆ, ಅದರಲ್ಲೂ ರಾಗಿ ಹುರಿಟ್ಟು ನನಗೆ ಇವ್ರ ಮೇಲೆ ಒಂದು ತುಂಬ ಏನು ಹೊಟ್ಟೆ ಕಿಚ್ಚು ಅಂದರೆ ರಾಗಿ ಹುರಿಟ್ಟು ಭಾಳ ಚೆನ್ನಾಗಿ ಮಾಡ್ತಾರೆ. ಅದನ್ನು ರಾಗಿ ಹುರಿಟ್ಟನ್ನು ಅಷ್ಟೇ, ಅದನ್ನು ನಾನು ಸಮೇತ ಇವರಿಂದನೇ ಕಲ್ತಿದ್ದು. ನಾನು ರಾಗಿ ಹುರಿಟ್ಟು, ಉಪ್ಪಿನಕಾಯಿ, ಆಮೇಲೆ ನಿಮ್ಮ ಮಸಾಲೆ ಪೌಡ್ರು. ಅವರಲ್ಲಿ ಒಂದು ವಿಶೇಷ ಗುಣ ಏನಂದರೆ ಅವರೇ ಬೆಳಿಬೇಕು ಅಂತಿಲ್ಲ, ಎಲ್ಲಿ ಹೋದವ್ರಿಗೆಲ್ಲ ಫ್ರೀಯಾಗಿ ಹೇಳ್ಕೊಡ್ತಾರೆ ಅವರು. ಏನು ಮುಚ್ಚಿಟ್ಟಿಲ್ಲ ಅವರು, ಎಲ್ಲವನ್ನ ಬಿಚ್ಚಿಟ್ಬಿಡ್ತಾರೆ. ಯಾಕೆಂದರೆ ನೀವು ಮನೇಲಿ ಮಾಡ್ಕೊಳ್ಳಿ, ಯಾಕೆಂದರೆ ಇಡೀ ಕರ್ನಾಟಕ ನಾವು ಸಪ್ಲೈ ಮಾಡೋಕ್ಕಾಗಲ್ಲ ಅಂತ ಅವ್ರಿಗೂ ಗೊತ್ತಿದೆ. ಆದರೆ ಅವರ ಒಂದು ತುಂಬ ನನಗೆ ತುಂಬ ಏನು ಇಷ್ಟ ಅಂದರೆ ಅವರಿಬ್ಬರು ದಂಪತಿಗಳನ್ನ ಅವ್ರಿಗೆ ಗೊತ್ತಿರೋ ವಿದ್ಯೆಯನ್ನು ಇಷ್ಟ ಹಾಕಿ ಇಷ್ಟ ಹಾಕಿ ಇಷ್ಟ ಹಾಕಿ ಇಷ್ಟಿಷ್ಟು ಹಾಕಿ ಇಷ್ಟಿಷ್ಟು ಹಾಕಿ ಹೀಗೆ ಮಾಡಿ ಹೀಗೆ ಮಾಡಿ ಅಂತೆಲ್ಲ ವಿವರ ಹೇಳ್ತಾರೆ. ಕೆಲವರೆಲ್ಲ ರೆಸಿಪಿನ ಮುಚ್ಚಿಡ್ತಾರೆ, ಆದರೆ ಇವರೆಲ್ಲ ಅದನ್ನ ಬಿಚ್ಚಿಟ್ಟಿದ್ದಾರೆ. ಅದಕ್ಕೂ ನಾನು ನನ್ನ ರಾಗಿ ಹುರಿಟ್ಟು ಮಾಡಿದ ಸಮೇತ ಅವರ ಒಂದು ಪ್ಲ್ಯಾನಲ್ಲೇ ನಾನು ಮಾಡಿದ್ದು. ತುಂಬ ಒಂದು ಒಳ್ಳೆ ಇದಾಗಿ ಮಾಡ್ತಾ ಇದ್ದಾರೆ. ಅದು ಇನ್ನೂ ಬೆಳಿಬೇಕು, ಇನ್ನೂ ಬೆಳೆಯೋ ಹಂತಕ್ಕೆ ಬರಬೇಕು. ಯಾಕೆಂದರೆ ಆ ಟೇಸ್ಟ್ ಇದೆಯಲ್ಲ, ಆ ಟೇಸ್ಟ್ ಒಂದು ಸಲ ಅವ್ರು ಟೇಸ್ಟ್ ನೋಡ್ಬಿಟ್ರೆ ಸಾಕು. ನಾನು ರಾಗಿ ಹುರಿಟ್ಟು ಮಾಡೋಕೆ ಮೊದಲು ಅವ್ರನ್ನ ಬಂದು ತಗೊಳ್ತಾ ಇದ್ದೆ, ಮೊದಲೇ ರಾಗಿ ಹುರಿಟ್ಟು ತಗೊಂಡು ಹೋಗ್ಬಿಡ್ತಾ ಇದ್ದೆ. ಒಂದು ಎರಡು ಕೆ ಜಿ ಮೂರು ಕೆ ಜಿ ತಗೊಂಡೋಗಿ ಇಟ್ಕೊಳ್ತಾ ಇದ್ದೆ. ಅಂತ ಎಲ್ಲರೂ ಮಗನ್ನ ಡಾಕ್ಟ್ರ್ ಓದಿಸ್ಬೇಕು, ಇಂಜಿನಿಯರ್ ಓದಿಸ್ಬೇಕಂದಾಗ ನಾನು ಇವ್ರನ್ನ ಕೇಳಿದೆ, ನಿನ್ನ ಮಗನ ಏನು ಮಾಡ್ತೀಯಪ್ಪ ಅಂತ. ನಾನು ಅಡುಗೆ ಭಟ್ರನ್ನ ಮಾಡ್ತೀನಿ ಅಂದರು. ಅದು ನಾನು ಎಲ್ಲ ಕಡೆನೂ ಹೇಳ್ಕೊಂಡು ಬಂದಿದ್ದೀನಿ. ನೋಡಿ ಇವತ್ತು ಒಂದು ಅಡುಗೆ ಭಟ್ಟನಿಗೆ ಇರೋಷ್ಟು ಒಂದು ಇದು ಎಷ್ಟು ಬೇಡಿಕೆ ಇದೆ ಗೊತ್ತಾ? ಅಡುಗೆ ಭಟ್ಟನ ಇವತ್ತು ತುಂಬ ಬೇಡಿಕೆ ಇದೆ. ಮೊನ್ನೆ ನನ್ನ ಸ್ನೇಹಿತ ಒಬ್ಬ ಒಂದು ಹೋಟ್ಲ್ ಓಪನ್ ಮಾಡ್ದ, ಒಂದು ಎರಡೂವರೆ ಕೋಟಿ ಖರ್ಚು ಮಾಡಿ ದೊಡ್ಡ ಬಿಲ್ಡಿಂಗು ಎಲ್ಲ ಮಾಡಿ ಮೂರು ದಿನದಲ್ಲಿ ಹೋಗಿ ಕೇಳಿದೆ, ಏನಪ್ಪ ಅಂಗಡಿ ಏನೋ ಬಾಗ್ಲಾಗಿದೆಯಲ್ಲ ಅಂದಾಗ ಭಟ್ರು ಬಂದಿಲ್ಲ ಅಂದ. ಎರಡೂವರೆ ಕೋಟಿ ರೂಪಾಯಿ ಕಟ್ಟಿರೋ ಹೋಟೆಲ್ಗೆ ಒಬ್ಬ ಭಟ್ಟ ಬಂದಿಲ್ಲ ಅಂದರೆ ಇನ್ನು ಆ ಹೋಟ್ಲ್ ಹೆಂಗೆ ನಡಿಬೇಕು? ಅದಕ್ಕೆ ನಾವು ನಮ್ಮ ಮಕ್ಕಳನ್ನ ಡಾಕ್ಟ್ರ್ ಇಂಜಿನಿಯರ್ ಮಾಡೋರು ಮಾಡ್ಕೊಳ್ಳಿ ಇರಲಿ, ಅದೇ ಏನು ಆಗಲಿಲ್ಲ ಅನ್ನೋರು ಉದ್ಯೋಗ ಅದಕ್ಕಿರುವಂಥ ಉದ್ಯೋಗ ಬೇಕಾದಷ್ಟಿದೆ. ಮತ್ತು ಇವತ್ತು ಮನುಷ್ಯರ ಆರೋಗ್ಯ ಕೆಡಕ್ಕೆ ಮೂಲ ಕಾರಣ ಆಹಾರ. ಆಹಾರದಲ್ಲಿ ಈ ಥರ ನೈಸರ್ಗಿಕವಾಗಿ ನಾನು ಕೆ ವಿ ಕ್ರಾಸ್ ಮೋಹನ್ ಅವ್ರದ್ದು ಏನಪ್ಪ ಅಂತ ಹೇಳಿದ್ರೆ ನೂರಕ್ಕೆ ನೂರು ನಾನು ಭರವಸೆ ಕೊಡ್ತೀನಿ. ಯಾಕೆಂತ ಹೇಳಿದ್ರೆ ಅವ್ರು ಮಾಡೋ ತಯಾರು ಮಾಡೋದು, ಅವ್ರು ತರೋದು ಎಲ್ಲ ವಿಧಾನವನ್ನು ನಾನು ನೋಡಿದ್ದೀನಿ. ಒಂದೇ ಒಂದು ಅದರಲ್ಲಿ ಯಾವುದೇ ಒಂದು ಕೆಮಿಕಲ್ ಇಲ್ಲ, ಅದರಲ್ಲಿ ಯಾವುದೇ ಆ್ಯಡೆಡ್ ಮಾಡಿಲ್ಲ, ಯಾವುದೇ ಟೇಸ್ಟಿಂಗ್ ಪೌಡರ್ ಇಲ್ಲ. ಅದೊಂದು ಮಾತ್ರ ನಾನು ಗ್ಯಾರಂಟಿ ಕೊಡ್ತೀನಿ, ಇನ್ನು ಬಾಕಿ ಇರೋದ್ರ ಬಗ್ಗೆ ನಾನು ಹೇಳೋದಿಲ್ಲ. ನಮಸ್ತೆ.
ಇನ್ನೊಂದು ಐಟಮ್ ನೋಡಿಲ್ಲಲ್ಲ.